ಕೇಂದ್ರ ಸರ್ಕಾರ ಗ್ರಾಮೀಣ ಪ್ರದೇಶದ ಕೂಲಿ ಕಾರ್ಮಿಕರಿಗೆ ಸ್ವಾಭಿಮಾನದ ಬದುಕನ್ನು ಕೊಡಲು ಜಾಬ್ ನರೇಗಾದಲ್ಲಿ, ಮಹಾತ್ಮ ಗಾಂಧಿ ನರೇಗಾದಲ್ಲಿ ದುಡಿಯುವ ಕೈಗೆ ಕೆಲಸ ಕೊಡಬೇಕು, ಅವರ ದುಡಿಮೆಗೆ ತಕ್ಕ ಒಂದು ಪ್ರತಿಫಲಕ್ಕೆ ತಕ್ಕಂತೆ ಅವರಿಗೆ ವೇತನ ಕೊಡಬೇಕಂತೇಳಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ಬಂದಿದೆ. ಆ ಒಂದು ಉದ್ಯೋಗ ಖಾತ್ರಿಯನ್ನು ಆಯಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆರೆ ಹೂಳೆತ್ತಿರ್ಬೋದು, ರಸ್ತೆ ಇರ್ಬೋದು, ಮತ್ತಿತರ ಎಲ್ಲ ಕಾಮಗಾರಿಗಳಲ್ಲೂ ಆ ಒಂದು ದುಡಿಯುವ ಕೈಗೆ ಕೆಲಸ ಕೊಡಬೇಕಂತ ಹೇಳಿದರೆ, ನಾವು ಇವತ್ತು ಹುತ್ತೂರು ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ನೆರ್ನಹಳ್ಳಿ ಮುಳ್ಳು ಕೆರೆಯಲ್ಲಿದ್ದೀವಿ. ಆ ಒಂದು ಕೆರೆಯಲ್ಲಿ ಆರು ಲಕ್ಷ ವೆಚ್ಚದಲ್ಲಿ ಏನು ಇವತ್ತು ಹೂಳು ತೆಗೆಯುವ ಕಾರ್ಯಕ್ರಮ ಮಾಡಿದ್ದಾರೆ. ಖಂಡಿತವಾಗ್ಲೂ ಹೇಳ್ತೀನಿ, ಇದಕ್ಕನ್ನ ಭ್ರಷ್ಟಾಚಾರ ಮತ್ತೊಂದಿಲ್ಲ. ಯಾಕಂತ ಹೇಳ್ತಾ ಇದ್ದೀವಿ ಅಂದರೆ, ಬರೀ ಇಪ್ಪತ್ತು ಸಾವಿರ ಕೂಡ ಖರ್ಚು ಮಾಡಿಲ್ಲ, ದುಡಿಯುವ ಕೈಗೆ ಕೆಲಸನೂ ಕೊಟ್ಟಿಲ್ಲ. ಬಡ ಕೂಲಿ ಕಾರ್ಮಿಕರ ಒಂದು ಜಾಬ್ ಕಾರ್ಡ್ಗಳನ್ನು ದುರುಪಯೋಗ ಪಡಿಸಿಕೊಂಡು ಹುತ್ತೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು ಮತ್ತು ಗುತ್ತಿಗೆದಾರರಿರ್ಬೋದು, ಈ ರೀತಿ ಕಳಪೆ ಕಾಮಗಾರಿ ಮಾಡಿ ಏನು ಲಕ್ಷ ಲಕ್ಷ ಲೂಟಿ ಮಾಡೋಕ್ಕೋಸ್ಕರ ಇದು ನರೇಗಾ ಒಂದು ಉದ್ಯೋಗ ಬೇಕಾಗಿತ್ತಾ? ಯಾವ ಒಂದು ಪುರುಷಾರ್ಥಕ್ಕಾಗಿ ಮಹಾತ್ಮ ಗಾಂಧಿಯವರ ಹೆಸರಿನಲ್ಲಿ ನರೇಗಾ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡ್ತಾರೆ ನಮಗಂತೂ ಗೊತ್ತಿಲ್ಲ. ಆದರೆ ಹಿರಿಯ ಅಧಿಕಾರಿಗಳಿಗೆ ಈ ಒಂದು ಕಳಪೆ ಕಾಮಗಾರಿ ಮತ್ತು ಅಕ್ರಮದ ಬ ವಾಸನೆ ಗೊತ್ತಿಲ್ವಾ? ಇಲ್ಲ ಇವರೂ ಬಾಲ್ದಾರ ಆಗಿದೆ ಅಂತ ನಮ್ಮ ಒಂದು ಪ್ರಶ್ನೆಯಾಗಿದೆ. ಯಾಕಂದರೆ ಇವತ್ತು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ನೆರ್ನಳ್ಳಿ ಮುಳ್ಳು ಕೆರೆಯಲ್ಲಿ ಆರು ಲಕ್ಷ ವೆಚ್ಚದಲ್ಲಿ ಹೂಳು ತೆಗೆಯುವಂಥ ಬೋರ್ಡ್ ಹಾಕಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ನೋಡ್ತಾ ಇದ್ದೀವಿ ಯಾವ ರೀತಿ ಹೂಳು ತೆಗೆದಿದ್ದಾರೆ, ಎಷ್ಟು ಹೂಳು ತೆಗೆದಿದ್ದಾರೆ. ಅಲ್ಲ, ಇಪ್ಪತ್ತು ಸಾವಿರ ರೂಪಾಯಿ ವರ್ಕ್ ಕೂಡ ಆಗಿಲ್ಲ. ಯಾಕಂದರೆ ಕೆರೆಗಳ ಅಭಿವೃದ್ಧಿ ಮಾಡೋ ಹೆಸರಿನಲ್ಲಿ ಲೂಟಿ ಮಾಡುವ ನರೇಗಾ ಕಾಮಗಾರಿ ಆಗಬಾರ್ದು. ಈ ಕೂಡಲೇ ಮಾನ್ಯ ಜಿಲ್ಲಾ ಪಂಚಾಯತ್ ಸಿ ಇ ಒ ಅವ್ರಿಗೆ ಮತ್ತು ಆ ಒಂದು ಗುಣಮಟ್ಟ ಕಾಯ್ದುಕೊಳ್ಳುವ ಮತ್ತು ಕರ ನರೇಗಾ ಕಾಮಗಾರಿಗಳನ್ನು ವೀಕ್ಷಣೆ ಮಾಡುವಂತಹ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಹುತ್ತೂರು ಪಂಚಾಯಿತಿ ಅಲ್ಲ, ಕೋಲಾರ ಜಿಲ್ಲಾದ್ಯಂತ ಎಲ್ಲ ಒಂದು ಪಂಚಾಯಿತಿಗಳಲ್ಲಿ ಸಂಪೂರ್ಣ ಭ್ರಷ್ಟಾಚಾರವನ್ನು ತುಂಬಿ ತುಳುಕ್ತಾ ಇದೆ. ಆ ಬಡ ಕೂಲಿ ಕಾರ್ಮಿಕರಿಗೆ ಕೈಗೆ ಕೆಲಸ ಕೊಡದೆ ಅವ್ರು ನೂರ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಆ ಜಾಬ್ ಕಾರ್ಡ್ಗಳನ್ನು ಇವತ್ತು ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಇದಕ್ಕೆ ಇದು ಉದಾಹರಣೆ ಅಂದರೆ ನೆರ್ನಳ್ಳಿ ಮುಳ್ಳುಕೆರೆಯಲ್ಲಿ ಹೂಳು ತೆಗೆದಿರೋದಂತೆ. ಈ ಕೂಡಲೇ ಮಾನ್ಯ ಜಿಲ್ಲಾ ಪಂಚಾಯತ್ ಸಿ ಇ ಒ ಸಾಹೇಬರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ಈ ಒಂದು ಕೆರೆಯ ಹೂಳೆತ್ತುವ ಕಾಮಗಾರಿ ನಡೆದ ಅಕ್ರಮವನ್ನು ತನಿಖೆ ಮಾಡಿ ಯಾವುದೇ ಕಾರಣಕ್ಕೂ ಈ ಒಂದು ಕಾಮಗಾರಿಯ ಬಿಲ್ಲನ್ನು ಬಿಡುಗಡೆ ಮಾಡದೆ ಗುತ್ತಿಗೆದಾರರು ಮತ್ತು ಇದಕ್ಕೆ ಸಹಕರಿಸುವ ಪಂಚಾಯತಿ ಅಧಿಕಾರಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಂತೇಳಿ ಮಾನ್ಯರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ.